ನಮಸ್ಕಾರ ಸ್ನೇಹಿತರೆ, Edu Needs ಸ್ವಾಗತ. ನಾನು ಮೃತ್ಯುಂಜಯ್ ಕಬ್ಬೂರ್. 2023-24ನೇ ಸಾಲಿನ B.Ed ಪ್ರವೇಶಾತಿಗೆ ಸಂಬಂಧಪಟ್ಟಂತೆ ಮೂರನೆಯ ಮೆರಿಟ್ ಲಿಸ್ಟ್ಗೆ ನಾಳೆಯಿಂದ Option entry ಆರಂಭ ಆಗ್ತಾ ಇದೆ. ಹೌದು, 20ರಿಂದ 22ನೇ ತಾರೀಕಿನ ತನಕ Option entry ಮಾಡೋದಕ್ಕೆ ಇಲಾಖೆ ಅಧಿಕೃತವಾಗಿ ಅವಕಾಶವನ್ನು ಕಲ್ಪಿಸಿಕೊಟ್ಟಿದೆ. ಈಗಾಗಲೇ 11ನೇ ತಾರೀಕಿಗೆ ಪ್ರಕಟಪಡಿಸಿದಂತಹ ಒಂದು ಮಾಹಿತಿಯಲ್ಲಿ ಈ ಕುರಿತಾದ ಮಾಹಿತಿಯನ್ನು ಹಂಚಿಕೊಂಡಿದ್ದಾರೆ. 20ನೇ ತಾರೀಕಿನಿಂದ 22ನೇ ತಾರೀಕಿನ ತನಕ Option entry ಮಾಡೋದಕ್ಕೆ ಅವಕಾಶ ಇದೆ. ಹಾಗೆ 25ನೇ ತಾರೀಕಿಗೆ ಮೂರನೆಯ ಮೆರಿಟ್ ಲಿಸ್ಟ್ ಅನ್ನ ಪ್ರಕಟಪಡಿಸುವುದಾಗಿ ಕೇಂದ್ರೀಕೃತ ದಾಖಲಾತಿ ಘಟಕ ಬೆಂಗಳೂರು ಈಗಾಗಲೇ ಮಾಹಿತಿಯನ್ನು ಕಲ್ಪಿಸಿಕೊಟ್ಟಿದೆ. ಗಮನಿಸ್ತಾ ಇದ್ರಿ, ಮೂರನೇ ಸುತ್ತಿಗೆ ಸಂಬಂಧಪಟ್ಟಂತಹ ಮಾಹಿತಿ ಇಲ್ಲಿದೆ. ಮೂರನೇ ಸುತ್ತಿನ Option entry ಅಥವಾ ಆದ್ಯತೆ ನೀಡುವಿಕೆಯನ್ನ 20ರಿಂದ 22ನೇ ತಾರೀಕಿನ ತನಕ ನಿಗದಿಪಡಿಸಿದ್ದಾರೆ. ಈ Option entry ಆಧಾರದ ಮೇಲೆ ಆಯ್ಕೆ ಪಟ್ಟಿ ಅಥವಾ ಮೆರಿಟ್ ಲಿಸ್ಟ್ ಅನ್ನ, ಮೂರನೆಯ ಮೆರಿಟ್ ಲಿಸ್ಟ್ ಅನ್ನ 25ನೇ ತಾರೀಕಿಗೆ ಪ್ರಕಟಪಡಿಸ್ತಾರೆ. ಬಹುಶಃ ಇವತ್ತು ಸಂಜೆನೆ ಈ ಒಂದು ಸೀಟ್ ಮ್ಯಾಟ್ರಿಕ್ಸ್ ಅನ್ನ ಬಿಡುಗಡೆ ಮಾಡಬೇಕಾಗಿತ್ತು. ಇನ್ನೂ ಕೂಡ ವೆಬ್ಸೈಟ್ ನಲ್ಲಿ ಬಿಡುಗಡೆ ಮಾಡಿಲ್ಲ. ಇವತ್ತು ತಡರಾತ್ರಿ ಆದ್ರೂ ಸೀಟ್ ಮ್ಯಾಟ್ರಿಕ್ಸ್ ಅನ್ನ ಬಿಡುಗಡೆ ಮಾಡ್ತಾರೆ ಅಥವಾ ನಾಳೆ ಆದ್ರೂ ಸೀಟ್ ಮ್ಯಾಟ್ರಿಕ್ಸ್ ಅನ್ನ ಬಿಡುಗಡೆ ಮಾಡ್ತಾರೆ. ಆ ಸೀಟ್ ಮ್ಯಾಟ್ರಿಕ್ಸ್ ಅನ್ನ ನೋಡಿಕೊಂಡು ನೀವು Option ಎಂಟ್ರಿನ ಮಾಡಬೇಕಾಗತ್ತೆ. ಸೀಟ್ ಮ್ಯಾಟ್ರಿಕ್ಸ್ ಅನ್ನ ಬಿಟ್ಟ ನಂತರ ಮತ್ತೆ ನಾನು ನಿಮಗೆ ಮಾಹಿತಿಯನ್ನು ಹಂಚಿಕೊಳ್ತೇನೆ. ಆದ್ರೆ ಸದ್ಯಕ್ಕೆ ನಾಳೆಯಿಂದ ಅಂದ್ರೆ 20ನೇ ತಾರೀಕಿನಿಂದ 22ನೇ ತಾರೀಕಿನ ತನಕ ನಿಮಗೆ ಈ Option entry ಅಥವಾ ಮರು ಆದ್ಯತೆಯನ್ನ ಕೊಡೋದಕ್ಕೆ ಅವಕಾಶ ಇರುತ್ತೆ. ಆ ಸಂದರ್ಭದಲ್ಲಿ ನೀವು ಸರಿಯಾಗಿ Option ಎಂಟ್ರಿನ ಮಾಡಲೇಬೇಕು. ಸರಿಯಾಗಿ Option ಎಂಟ್ರಿಯನ್ನ ಮಾಡಿದ್ರಿ ಅಂದ್ರೆ 25ನೇ ತಾರೀಕಿಗೆ ಮತ್ತು ಮೂರನೆಯ ಮೆರಿಟ್ ಲಿಸ್ಟ್ ಅನ್ನು ಕೂಡ ಪ್ರಕಟಪಡಿಸ್ತಾರೆ. ಅದಾದ ನಂತರ ನಾಲ್ಕನೆಯ ಮೆರಿಟ್ ಲಿಸ್ಟ್ ಅನ್ನ ಯಾವಾಗ ಬಿಡ್ತಾರೆ ಅಂದ್ರೆ ಫೆಬ್ರವರಿ 7ನೇ ತಾರೀಕಿಗೆ ಬಿಡ್ತಾರೆ. ಅವರಿಗೆ Option entry ಮಾಡೋದಕ್ಕೆ 4ರಿಂದ 5ನೇ ತಾರೀಕಿನ ತನಕ ಕೂಡ ಅವಕಾಶ ಇರುತ್ತೆ. ಸೊ ಅದಾದ ನಂತರ ಈ ಅರ್ಹತಾ ಪಟ್ಟಿಯನ್ನ ಅಂದ್ರೆ ಎಲಿಜಿಬಲ್ ಲಿಸ್ಟ್ ಅನ್ನ 29ನೇ ತಾರೀಕಿನಿಂದ 31ಕ್ಕೆ ಬಿಡ್ತಾರೆ. ಆವಾಗ ಅವರು ಡಾಕ್ಯುಮೆಂಟ್ಸ್ ಅನ್ನ ಕೂಡ ವೆರಿಫಿಕೇಶನ್ ಮಾಡಿಸ್ಬೇಕಾಗತ್ತೆ. ಸೊ ಈಗಾಗಲೇ ಯಾರೆಲ್ಲ ಈ ಒಂದು ಪಟ್ಟಿಯಲ್ಲಿದ್ದೀರಿ ಅವರೆಲ್ಲರೂ ಕೂಡ ಅರ್ಹತಾ ಪಟ್ಟಿಯಲ್ಲಿರುವಂತವರು 16ರಿಂದ 20ನೇ ತಾರೀಕಿನ ತನಕ ವೆರಿಫಿಕೇಶನ್ಗೂ ಕೂಡ ನೀವು ಅಟೆಂಡ್ ಆಗಬೇಕಾಗುತ್ತೆ. ಆಲ್ರೆಡಿ ಮೂರನೇ ಒಂದು ಅರ್ಹತಾ ಪಟ್ಟಿನಲ್ಲಿ ಇರುವಂತವರು ಅಥವಾ ನೀವು ಮೂರನೇ ಮೆರಿಟ್ ಲಿಸ್ಟ್ ನಲ್ಲಿ ಇರಬೇಕು ಅಂತ ಅನ್ಕೊಳ್ತಾ ಇದ್ದೀರಿ ಅಂದ್ರೆ 20ರಿಂದ 22ನೇ ತಾರೀಕಿನ ತನಕ ನೀವು Option ಎಂಟ್ರಿನ ಕಂಪಲ್ಸರಿ ಮಾಡಲೇಬೇಕಾಗುತ್ತೆ. ಅಂದ್ರೆ 25ನೇ ತಾರೀಕಿನ ಮೆರಿಟ್ ಲಿಸ್ಟ್ ನಲ್ಲಿ ನೀವು ನಿಮ್ಮ ಹೆಸರನ್ನ ನಿರೀಕ್ಷೆ ಮಾಡಬಹುದು ಅಂತ ಹೇಳ್ತಾ ವಿಡಿಯೋ ಉಪಯೋಗಕಾರಿಯಾಗಿದೆ ಅಂತ ಭಾವಿಸ್ಕೊಂಡು ವಿಡಿಯೋನ ಎಂಡ್ ಅಪ್ ಮಾಡ್ತಾ ಇದೀನಿ. ಮತ್ತೊಂದು ಪ್ರಮುಖ ಮಾಹಿತಿಯೊಂದಿಗೆ ನಿಮ್ಮನ್ನ ಭೇಟಿ ಮಾಡ್ತೀನಿ. Thank you, have a good time.